ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರದಲ್ಲಿ ಅದ್ಧೂರಿಯಾಗಿ ನಡೆದ ಕುಸ್ತಿ ಪಂದ್ಯಾವಳಿಯನ್ನು ನಮ್ಮ ತ್ರಿವರ್ಣ ನ್ಯೂಸ್ ಚಿತ್ರಿಸಿದ ಮುಂದುವರೆದ ಎರಡನೇ ಸಂಚಿಕೆ ಇದು ನಿಮ್ಮ ಮುಂದಿದೆ. ಬನ್ನಿ, ಅಖಾಡದಲ್ಲಿನ ಕುಸ್ತಿ ಪಟ್ಟುಗಳನ್ನು, ಕುಸ್ತಿ ಆಡುವ ಶೈಲಿಯನ್ನು ನೋಡುತ್ತಾ ಸಾಗೋಣ.
ಜಾಗ ಮಾಡಿಕೊಡಿ. ವೇದಿಕೆಯ ಬಲಭಾಗದಲ್ಲಿ ಇರ್ತಕ್ಕಂಥ ಪ್ರೇಕ್ಷಕರು ಕೂರಿ, ಇಲ್ಲ ಹಿಂದೆ ಹೋಗ್ರಿ.
ಈ ಒಂದು ಕುಸ್ತಿಯ ನಂತರ ಮಹಿಳಾ ಕುಸ್ತಿ ಪಂದ್ಯಾವಳಿಗೆ ವಿಜಯರವರು ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಬೇಕು.
ಆ
ಕನಕಪುರದ ಹೆಸರಾಂತ ಕುಸ್ತಿಪಟು ಹಾಗೂ ತರಬೇತುದಾರರು ಪೈಲ್ವಾನ್ ವಿಜಯರವರು.
Thank you. ಮುಂದಿನ ಪಂದ್ಯ ಮಹಿಳೆಯರ ಭಾಗದಲ್ಲಿ ಮಹಿಳೆಯರ ಭಾಗದಲ್ಲಿ ಬಂದು ಭಾಗವಹಿಸಿರುವಂತಹ ಕ್ರೀಡಾಪಟುಗಳು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಚಿನ್ನವನ್ನು ಹೊತ್ತುಕೊಳ್ಳುವಂತಹ ಕ್ರೀಡಾಪಟುಗಳು ಆಗಲಿ ಅಂತ ಆಶಿಸುತ್ತಾ, ಮುಂದಿನ ದಿನಗಳಲ್ಲಿ ತಾವು ಕೂಡ ಗೀತಾ ಪೋಗಟ್ ಆಗಿರೋದು, ವಿನೇಶ್ ಪೋಗಟ್ ಆಗಿರ್ಬೋದು, ಅನ್ಶು ಮಲಿಕ್ ಆಗಿರ್ಬೋದು, ಬಬಿತಾ ಕುಮಾರ್ ಆಗಿರ್ಬೋದು, ಈ ರೀತಿಯ ಹತ್ತು ಹಲವಾರು ರೀತು ಪೊಗಟ್, ಸಾಕ್ಷಿ ಮಲಿಕ್, ದಿವ್ಯಾ ಕಗನ್, ಅಲ್ಕಾ ತೋಮರ್, ಬಬಿತ್ ಪೊಗಟ್, ನಿಶಾ ದೊಯ್ಯ, ಗೀತಿಕಾ ತೋಮರ್, ನಜಾತ್ ಕರ್, ಈ ರೀತಿಯ ಎಲ್ಲ ಮಹಿಳಾ ಮಣಿಗಳು ಮುಂದಿನ ಹಂತದಲ್ಲಿ
ದಯವಿಟ್ಟು ಮುಂದೆ ಇರತಕ್ಕಂಥವರೆಲ್ಲ ಕುತ್ಕೊಳ್ರಿ, ಇನ್ನ ಪ್ರೇಕ್ಷಕರು ಜಾಸ್ತಿ ಆಗ್ತಾ ಇದ್ದಾರೆ. ದಯವಿಟ್ಟು ಗೊಂದಲ ಬೇಡ. ಮುಂದೆ ಇರೋರೆಲ್ಲ ಕೂರ್ರಿ, ಕೂರ್ರಿ, ಇಲ್ಲ ಹಿಂದೆ ಬನ್ರಿ. ಎರಡೇ ಒಂದು ಎರಡೇ ಆಪ್ಷನ್.
ಈ ಕುಸ್ತಿಯ
ಮುಂದೆ ಇರೋರೆಲ್ಲ ಕುತ್ಕೊಳ್ಳಿ, ಹಿಂದೆ ಇರೋ ಇಲ್ಲ ಅಂದ್ರೆ ಹಿಂದೆ ಬನ್ನಿ.
ನಮ್ಮ ಮನವಿ ಏನಂದ್ರೆ ಸರ್, ಮುಂದಿನ ದಿನದಲ್ಲಿ ನೀವು ಕುಸ್ತಿಯನ್ನ ಆಯೋಜನೆ ಮಾಡೋದಾದ್ರೆ ಈ ಡಬಲ್ ಗ್ಯಾಲರಿ ವ್ಯವಸ್ಥೆ ಮಾಡಬೇಕು. ದೊಡ್ಡಬಳ್ಳಾಪುರದಲ್ಲಿ ಕುಸ್ತಿಯ ಆಟಗಾರರಿಗೆ ಅದೇ ರೀತಿಯಾಗಿ ಮನೋರಂಜನೆ ನೀಡುವಂತಹ ಪ್ರೇಕ್ಷಕರು ಇನ್ನೂ ಹಲವಾರು ಇದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಅತ್ಯಂತ ಉನ್ನತ ಮಟ್ಟದ ಇನ್ನೊಂದು ಗ್ಯಾಲರಿ ವ್ಯವಸ್ಥೆ ಮಾಡಬೇಕು ಅಂತ ಕೇಳ್ಕೊಳ್ತಾ, ಕುಸ್ತಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ ಪ್ರೇಕ್ಷಕರು. ಕುಸ್ತಿಗಾಗಿ, ಕುಸ್ತಿಗಾಗೋಸ್ಕರ ಒಂದು ಜೋರಾದ ಚಪ್ಪಾಳೆ ಬರಲಿ
ಈ ಪಂದ್ಯಾವಳಿಯ ನಂತರ ತಫ್ಜಲ್ ಕೆಜೆ ಬೆಂಗಳೂರು ಹಾಗೂ ಸೈಯದ್ ನಯಾಜ್ ಬೆಂಗಳೂರು ಇಬ್ಬರು ಸಿದ್ಧರಾಗಿರ್ಬೇಕು. ತಫ್ಜಲ್ ಕೆಂಪು ಪಟ್ಟಿಯಲ್ಲಿ, ಸೈಯದ್ ನೀಲಿ ಪಟ್ಟಿಯಲ್ಲಿ. ಆ ಕುಸ್ತಿ ಪಂದ್ಯಾವಳಿಗೆ ಕನಕಪುರದ ಗುರುಗಳಾದಂತ ವಿಜಯರವರು ನಿರ್ವಹಿಸಿಕೊಡ್ಬೇಕು.
ನಮಗೆ. ಈಗ ಈ ಒಂದು ಪಂದ್ಯಾವಳಿಯಲ್ಲಿ ಆಗಮಿಸಿದಂತಹ ಆಟಗಾರರಿಗೆ ಶ್ರೀ ಜಗಣ್ಣವರು ಅದೇ ರೀತಿಯಾಗಿ ಈಗ ಮುಂದಿನ ಪಂದ್ಯಕ್ಕಾಗಿ ನಮ್ಮ ನಿಮ್ಮೆಲ್ಲರ ಶೋತ್ಕಾರ ಬರಬೇಕಾಗಿದೆ. ಅವರಿಗೆ ವಿಶೇಷವಾಗಿ ನಾವು ಸ್ವಾಗತವನ್ನು ಕೋರ್ತೇವೆ. ನೋಡಿ, ನಿಮ್ಮ ಮುಂದೆ ರಸದೌತಣ ನೀಡುವಂತಹ ವಿದ್ಯುತ್ ಚಾಲನೆ ನೀಡಿದಂತಹ ಶ್ರೀನಿವಾಸ್ ಅವರು.
ಇದಾದ ನಂತರ ಪುಷ್ಪ ಹಾಗೂ ದಿವ್ಯಾ, ಕೆಂಪು ಬಟ್ಟೆಯಲ್ಲಿ ಪುಷ್ಪ, ನೀಲಿ ಬಟ್ಟೆಯಲ್ಲಿ ದಿವ್ಯಾ.
ಕೆಂಪ್
ಪ್ರೇಕ್ಷಕರು ಈ ಎರಡು ಮಹಿಳಾ ಕುಸ್ತಿಪಟುಗಳ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ನೋಡ್ರಿ, ಮಹಿಳೆಯರ ಚಪ್ಪಾಳೆ ತರ್ತಾ ಇಲ್ಲ, ಮಹಿಳೆಯರು ಮಹಿಳೆಯರ ಚಪ್ಪಾಳೆ ತರ್ತಾ ಇಲ್ಲ ನೋಡ್ರಿ.
ಹಾಡು ಮಗ ಹಾಡು, ತುಳು ಮಗ ಧೂಳ್. ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ ಹುಟ್ಟಿದ ನಾಡಿನಲ್ಲಿ ಮಹಿಳಾ ಕುಸ್ತಿ ಮಣಿಗಳು.
ಪಂದ್ಯ ಮುಕ್ತಾಯ.
ದಂಗಲ್ ಮೇ ಜೋರ್.
ಕೆಂಪು ಅಂಗಿಯನ್ನ ಹೊತ್ತಿಕೊಂಡಿರುವಂತಹ ಆಟಗಾರ್ತಿ ನಿಮ್ಮ ಮುಂದೆ ವಿಜಯದ ನಾಗಾಲೋಟಕ್ಕೆ ಮುಂದಾಗ್ತದೆ. ಜೋರ ಚಪ್ಪಾಳೆ ಬರ, ಜೋರ ಚಪ್ಪಾಳೆ ಬರಬೇಕು ಅಣ್ಣ. ದೊಡ್ಡಬಳ್ಳಾಪುರಕ್ಕೆ ಚಪ್ಪಾಳೆ ಕೊಡೋಣ, ದುಡ್ಡು ಬೇಕಾಗಿಲ್ಲ ಅಣ್ಣ. ಮುಂದೆ ಬೆಳ್ಳಿ ಆಗದೆ ಆಕರ್ಷಕ ಟ್ರೋಫಿ ಹಾಗೂ ನೆಚ್ಚಿನ ನಗದು ಬಹುಮಾನ.
ವಿಠಲ್, ದೊಡ್ಡಬಳ್ಳಾಪುರ ಕೋಟೆಗರಡಿಯ ವಿಠಲ್ ಅವರ ವಿರುದ್ಧ ಸೆಣಸಲು ಯಾರಾದ್ರೂ ಕೈ ಜೋಡಣೆ ಮಾಡಬಹುದು. ಇದು ಮುಕ್ತ ಮುಕ್ತ ಸವಾಲ್.
ಇತಿಹಾಸದಲ್ಲಿ ನೋಡ್ತಿದ್ವಿ, ನನ್ನ ಮೇಲೆ ಯಾರನ್ನ ಕುಸ್ತಿ ಮಾಡೋರಿದ್ರೆ ಬನ್ನಿ ಅಂತ ಕರಿತಾ ಇದ್ದಿದ್ದು. ಅದನ್ನ ಕೈ ಎತ್ತಿ ಸಾಂಕೇತಿಕವಾಗಿ ಇತಿಹಾಸನ ಮರಳಿ ಕಳಿಸ್ತಂತೆ ಮಾಡ್ತಾ ಇದ್ದಾರೆ ಈ ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದವರು. ಇದನ್ನ ನೋಡೋದಕ್ಕೆ ಒಂದು ಆನಂದ. ನನ್ನ ಮೇಲೆ ಯಾರಾದ್ರೂ ಕುಸ್ತಿ ಮಾಡೋದಿದ್ರೆ ಬನ್ನಿ ಅಂತ ಕೈ ಎತ್ಕೊಂಡು ತಿರ್ಗೋದೆಲ್ಲಾರು ನೋಡಿದೀರಾ? ಈ ಇತಿಹಾಸದಲ್ಲಿ ಇಲ್ಲಿ ಸಿಗ್ತಾ ಐತೆ. ಇದು ರೋಮಾಂಚನವಾಗುವಂತ ಕ್ಷಣ. ದಯವಿಟ್ಟು ಎಲ್ಲ ಚಪ್ಪಾಳೆ ಹೊಡಿಬೇಕು ಅಂತ ಕೇಳ್ಕೊತೀನಿ.
ಈ ಪಂದ್ಯಾವಳಿಯ ನಂತರ ಮಹಿಳಾ ಕುಸ್ತಿಪಟುಗಳಾದ ಪೈಲ್ವಾನ್ ಪುಷ್ಪ ಹಾಗೂ ದಿವ್ಯಾ ಇಬ್ಬರು ಸಿದ್ಧರಾಗಿ ಅಖಾಡದ ಬಳಿ ಬರಬೇಕು. ಆದಷ್ಟು ಬೇಗ ಬರಬೇಕು. ಈಗಾಗಲೇ ಅಂಕಣ ಸಿದ್ಧವಾಗಿದೆ. ಪುಷ್ಪ ಕೆಂಪು ಪಟ್ಟಿಯಲ್ಲಿ, ದಿವ್ಯಾ ನೀಲಿ ಪಟ್ಟಿಯಲ್ಲಿ.
ಪೈಲ್ಮಾನ್ನ ಕೈ ಹಿಡಿಯೋರು ಯಾರು? ಎಂತ ಅದ್ಭುತ ಘಟನಾವಳಿಗಳು ಇತಿಹಾಸದ ರಾಜ ಮಹಾರಾಜರ ಕಾಲದಲ್ಲಿ ನೋಡ್ತಿದ್ವಿ.
ಅದಾದ ನಂತರ
ನನ್ನ ಮೇಲೆ ಕುಸ್ತಿ ಮಾಡೋರು ಯಾರನ್ನ ಇದ್ರೆ ಬನ್ನಿ ಅಂತ. ಆ ರೀತಿಯಾದಂತ ಇತಿಹಾಸ ರಾಜ ಮಹಾರಾಜರ ಕಾಲವನ್ನ ಮರಳಿ ನೆನಪು ಮಾಡುವಂತ ಕಾಲ ನಿರ್ಮಾಣ ಮಾಡಿದ್ದಾರೆ.
ತೊಂಬತ್ತು ಕೆಜಿ ಮೇಲ್ಪಟ್ಟ ವಿಭಾಗದ ಕುಸ್ತಿ ತಫ್ಜಲ್ ಬೆಂಗಳೂರು ಹಾಗೂ ಸೈಯದ್ ನಯಾಜ್ ಬೆಂಗಳೂರು ಇಬ್ರು ಸಿದ್ಧರಾಗಿರ್ಬೇಕು.
ತಫ್ಜಲ್ ಕೆಂಪು ಪಟ್ಟಿಯಲ್ಲಿ, ಸೈಯದ್ ನಯಾಜ್ ನೀಲಿ ಪಟ್ಟಿಯಲ್ಲಿ. ಈ ಕುಸ್ತಿ ಪ ಕುಸ್ತಿ ಪಂದ್ಯಾವಳಿ ಆದ ನಂತರ ಮಹಿಳಾ ಕುಸ್ತಿ ಪಂದ್ಯಾವಳಿಗಳು ನಿರಂತರವಾಗಿ ನಡೀತಾ ಇರುತ್ತೆ. ಫೈನಲ್ ಸಹ ನಡೆಯುತ್ತೆ.
ಒನಕೆ ಓಬವ್ವ, ಕಿತ್ತೂರು ಚೆನ್ನಮ್ಮ, ಹುಟ್ಟಿದ ನಾಡಿನಲ್ಲಿ ಮಹಿಳಾ ಮಣಿಗಳು.
ಕೆಂಪು ಪಟ್ಟಿಯಲ್ಲಿ ಪುಷ್ಪ, ನೀಲಿ ಪಟ್ಟಿಯಲ್ಲಿ ದಿವ್ಯಾ.
ಬಾಹುಬಲದ ಪರಾಕ್ರಮ ತೋರು.
ಪುರುಷರ ಮುಕ್ತ ವಿಭಾಗದಲ್ಲಿ ತೊಂಬತ್ತು ಕೆಜಿ ಮೇಲ್ಪಟ್ಟ ಮುಕ್ತ ವಿಭಾಗದಲ್ಲಿ ತಫ್ಜಲ್ ಕೆಜೆ ಅವರ ವಿರುದ್ಧ ಸೈಯದ್ ನಯಾಜ್ ಬೆಂಗಳೂರು. ತಫ್ಜಲ್ ಕೆಂಪು ಪಟ್ಟಿಯಲ್ಲಿ, ಅದೇ ರೀತಿ ಸೈಯದ್ ನಯಾಜ್ ನೀಲಿ ಪಟ್ಟಿಯಲ್ಲಿ. ಮಹಿಳಾ ಕುಸ್ತಿಪಟುಗಳೆಲ್ಲ ಸಿದ್ಧರಾಗಿರ್ಬೇಕು. ಪುರುಷರ ಮುಕ್ತ ಪಂದ್ಯಾವಳಿಯ ನಂತರ
ಪಟ್ಟು ಅಂದ್ರೆ ಪಟ್ಟು.
ಸೈನಾ ಬೆಂಗಳೂರು ಹಾಗೂ ಭಾಗ್ಯ ಇಬ್ಬರು ಸಿದ್ಧರಾಗಿರ್ಬೇಕು.
ಕೋಟೆಗಳ್ಳಿ ವಿಠಲ್ ಇವ್ರ ಮೇಲೆ ಯಾರನ್ನ ಮಾಡೋಂಥವ್ರಿದ್ರೆ ಮಾಡ್ಬೋದು ಕುಸ್ತಿಪಟುಗಳು. ಕೋಟೆಗಳ್ಳಿ ವಿಠಲ್.
ನಮ್ಮ ಸೀನಣ್ಣವರು ಕೈಯನ್ನು ಎತ್ತಿ ಓಪನ್ ಚಾಯ್ ಮಾಡ್ತಾ ಇದ್ದಾರೆ. ನಮ್ಮ ಸೀನಣ್ಣವರಿಗೆ ಧನ್ಯವಾದಗಳು.
ಬನ್ನಿ.
ಹಾಗೂ ಪ್ರಿಯಾಂಕಾ ಕೆಂಪು ಪಟ್ಟಿಯಲ್ಲಿ ಪ್ರಿಯಾಂಕಾ, ನೀಲಿ ಪಟ್ಟಿಯಲ್ಲಿ ಭವಾನಿ ಇಬ್ಬರು ಸಿದ್ಧರಾಗಿರ್ಬೇಕು. ಈಗ ನಡೀತಾ ಇರೋ ಕುಸ್ತಿ ಪುರುಷರ ತೊಂಬತ್ತು ಕೆಜಿ ಮೇಲ್ವಿಭಾಗದ ಕುಸ್ತಿ. ಕೆಂಪು ಪಟ್ಟಿಯಲ್ಲಿ ತಫ್ಜಲ್, ಅದೇ ರೀತಿ ನೀಲಿ ಪಟ್ಟಿಯಲ್ಲಿ ಸೈಯದ್ ನಯಾಜ್ ಇಬ್ಬರು ಬೆಂಗಳೂರಿನ ಕುಸ್ತಿಪಟುಗಳು.
ಪಾಯಿಂಟ್. ಇಬ್ಬರು ಬೆಂಗಳೂರಿನ ಬೆಂಕಿ ಚೆಂಡಗಳು. ಯಾರಿಗೆ ಯಾರಾಗುತ್ತಾರೆ ಬೆಂಡು?
ಗಳನ್ನ ನೀವು ಪ್ರದರ್ಶಿಸಿ
ದ್ರೋಣ್ನಲ್ಲಿ ಶೂಟ್, ಮಟ್ಟಿಯಲ್ಲಿ ಕುಸ್ತಿ. ಚಪ್ಪಾಳೆ ಬರ್ಲಿ, ಚಪ್ಪಾಳೆ.
ನೋಡಿ. ಇದಕ್ಕೆ ಕುಸ್ತಿ ಭಾಷೆಯಲ್ಲಿ ಡೋಬಿ ಶಾಟ್ ಅಂತ ಕರೀತಾರೆ, ಆದ್ರೆ ವಿಫಲರಾಗಿದ್ದಾರೆ.
ಅದ್ಭುತ ಚಿತ್ರೀಕರಣ ದ್ರೋಣ್ನಲ್ಲಿ, ಅದು ನೋಡುವಲು ಮುಂದೆ ಅದ್ಭುತವಾಗಿರ್ತದೆ.
ಕುಸ್ತಿ ಪಟುಗಳ ಗಮನಕ್ಕೆ, ಈ ಒಂದು ಪಂದ್ಯಾವಳಿಯಲ್ಲಿ ಕುಸ್ತಿ ಚಡ್ಡಿ ಹಾಗೂ ಲಂಗೋಟಿಗಳನ್ನ ಮಾರಾಟ ಮಾಡ್ತಿದ್ದಾರೆ. ಅವಶ್ಯಕತೆ ಇದ್ದವರು ಖರೀದಿಸಬಹುದು.
ತೆಲುಗು ದೇವಾಂಗ ಸಂಘದ ಮಾಜಿ ನಿರ್ದೇಶಕರಾದ ಡಿ ಪಿ ಸೂರ್ಯ ಅವರು ಬಂದಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಂತಾ ಇದ್ದೀವಿ. ಇಲ್ಲಿ
ಮಧ್ಯಮ ವಿರಾಮದ ಫಲಿತಾಂಶ ಈ ರೀತಿ ಇದೆ. ಐದು ಕೆಂಪು ಪಟ್ಟಿಯವರಿಗೆ. ಇದಾದ ನಂತರ ಮಹಿಳಾ ಕುಸ್ತಿಪಟುಗಳು ರೆಡಿ ಇರಬೇಕು. ಸೈನಾ ಹಾಗೂ ಭಾಗ್ಯ ಅಖಾಡದ ಹತ್ರ ರೆಡಿ ಇರಬೇಕು. ಅದೇ ರೀತಿ ಪ್ರಿಯಾಂಕಾ ಹಾಗೂ ಭವಾನಿ ಇಬ್ಬರು ಸಹ ರೆಡಿ ಇರಬೇಕು. ನಾಲ್ಕು ಮಹಿಳಾ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು.
ಜೋಶ್ ಬೇಕು ಸರ್, ಜೋಶ್.
ಯೂಟ್ಯೂಬ್ ಚಾನಲ್ನಲ್ಲಿ, ಟಿವಿಯಲ್ಲಿ ಲೈವ್ ಬರ್ತಿದೆ. ದಯವಿಟ್ಟು ಇದು ಸದುಪಯೋಗನ ದೊಡ್ಡಬಳ್ಳಾಪುರ ಜನತೆ ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಟಿವಿ ಚಾನಲ್ನಲ್ಲಿ ಲೈವ್ ಬರ್ತಿದೆ, ಇದನ್ನ ದೊಡ್ಡಬಳ್ಳಾಪುರ ಜನತೆ ಸದುಪಯೋಗ ಪಡ್ಕೋಬೇಕು. ಇಲ್ಲಿರ್ತಕ್ಕಂಥವ್ರು ತಮ್ಮ ಮನೆಗಳಲ್ಲಿ ಹೇಳಿ ಇದನ್ನ ನೋಡ್ಬೋದು. ಕುಮಾರ್, ನಮ್ಮ ತೂಬಗೆರೆಪೇಟೆಯ ಕುಮಾರ್, ಕುಮಾರ್ ಚಾನಲ್.
ಇದೊಂದು ವಿಶೇಷ ಪ್ರಕಟಣೆ. ಕುಸ್ತಿಪಟುಗಳಿಗೆ ಕುಸ್ತಿಪಟುಗಳಿಗೆ ಕುಸ್ತಿ ಚಡ್ಡಿ ಹಾಗೂ ಲಂಗೋಟಗಳನ್ನು ಮಾರಾಟ ಮಾಡ್ತಿದ್ದಾರೆ. ಅವಶ್ಯಕತೆ ಇದ್ದವರು.
ಯಾಕೋ ಪ್ರೇಕ್ಷಕರು ನಿರಾಶೆ ಪ್ರದರ್ಶಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಕುಸ್ತಿ ಮಾಡ್ಬೇಕು, ಪ್ಲೇಯರ್ಸ್ ಕುಸ್ತಿ ಮಾಡ್ಬೇಕು. Time up.
ಅದ್ಭುತ ಪಂದ್ಯಗಳು, ಜಿದ್ದ ಜಿದ್ದಿನ ಪಂದ್ಯಗಳು, ಬಣ್ಣಿಸಲು ಪದಗಳೇ ಸಾಲದಂತ ಸಂಜೆ.
ಹಲೋ, ಆತ್ಮೀಯ ಪ್ರೇಕ್ಷಕರ ಗಮನಕ್ಕೆ ಇದು ಆರಕ್ಷಕ ಸಿಬ್ಬಂದಿಯವರಿಗೆ ಒಂದು ಮೆಸೇಜ್ ನೀಡಿದ್ದಾರೆ. ಇಲ್ಲಿ ನೆರೆದಿರುವಂತಹ ಪ್ರೇಕ್ಷಕರಾಗಿರ್ಬೋದು, ಕ್ರೀಡಾಪಟುಗಳಾಗಿರ್ಬೋದು, ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ ಆಗಿರ್ತೀರಾ. ಯಾವ ಕ್ಷಣದಲ್ಲೂ ಬೇಕಾದ್ರೂ ಕೂಡ ನಿಮಗೆ ಯಾವ ರೀತಿಯ ಆಪತ್ತು ಬರ್ತದೆ ಹೇಳಕ್ಕಾಗಲ್ಲ. ದಯವಿಟ್ಟು ನಿಮ್ಮ ಜೇಬಲ್ಲಿರುವಂತಹ ಮೊಬೈಲ್ಗಳಿಗೆ, ಹಣಕಾಸುಗಳಿಗೆ, ಸರ, ಯಾವುದೇ ವಸ್ತುಗಳಿಗೆ ನೀವೇ ಜವಾಬ್ದಾರಿ ಆಗಿರ್ತೀರಾ. ಇದು ಒಂದು ಆರಕ್ಷಕ ಸಿಬ್ಬಂದಿಯವರಿಗೂ ಒಂದು ಸೂಚನೆ ಆಗಿರ್ತದೆ. ದಯವಿಟ್ಟು
ಮೊಹಮ್ಮದ್ ಮುಜಾಫರ್ ಅವರ ವಿರುದ್ಧ ರೋಷನ್. ಈ ಒಂದು ಪಂದ್ಯಾವಳಿಗೆ ತೀರ್ಪುಗಾರರಾಗಿ ನೆಲಮಂಗಲದ ಕುಸ್ತಿಪಟು ಹಾಗೂ ಗುರುಗಳಾದ ಪೈಲ್ವಾನ್ ಪರಮೇಶ್ವರ್ ಅವರು ತೀರ್ಪುಗಾರರಾಗಿದ್ದಾರೆ.
ವಾ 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 ವಾ.
ಈ ಕುಸ್ತಿಗೆ ಯಾವುದೇ ಅಂಕ ಇರೋದಿಲ್ಲ. ಯಾರು ಬೆನ್ನನ ಮಟ್ಟಿಯಲ್ಲಿ ಬಿಗಿಯಾಗಿ ಹಿಡಿತಾರೋ ಅವರು
ಗೆದ್ದಂಗೆ.
ನೋಡಿ ಉತ್ತಮ ಕುಸ್ತಿ ಮಾಡ್ತಾ ಇದ್ದಾರೆ ಇಬ್ರು. ಪ್ರೇಕ್ಷಕರು ಚಪ್ಪಾಳೆ ಮೂಲಕ ಇಬ್ಬರ ಕುಸ್ತಿಪಟುಗಳಿಗೆ.
ಜಿತ್ತ ಜಿತ್ತಿನ ಕುಸ್ತಿ, ಒನಲು ಬೆಳಕಿನ ದೊಡ್ಡಬಳ್ಳಾಪುರ ಮಂದಿಗೆ ರಸದೌತಣ ನೀಡಲು ಎರಡು ಜಟ್ಟಿಗಳ ಕಾಳಗ. ಮಾಡು ಇಲ್ಲವೇ ಮಡಿ. ಕೌತುಕ ಕುಸ್ತಿ. ಶೆಡ್.
ಕೊನೆಯ ಎರಡು ನಿಮಿಷಗಳು.
ಈ ಕಾರ್ಯಕ್ರಮದ ನಿಮ್ಮ ಮನೆ ಮಂದಿಗೆ ಇದನ್ನು ತಿಳಿಸಿ ಲೈವ್ ಅಲ್ಲಿ ನೋಡಲು ಹೇಳಿ. ಹಲವಾರು ಜಿಲ್ಲೆಗಳಲ್ಲಿ ಬರ್ತಿದೆ.
ಲಕ್ಷ್ಮೀಕಾಂತ ಸಮಯ.
ಚಪ್ಪಾಳೆ ಹೊಡೆಯುವುದನ್ನು ಸಹ ಮರೆತು ಆಸಕ್ತಿಯಿಂದ ನೋಡುತ್ತಿದ್ದಾರೆ. ಎಂತ ಕೌತುಕ ಪಂದ್ಯ!
ಕುಸ್ತಿ ಮುಕ್ತಾಯವಾಗಿದೆ. ಚಿತ್ತಾಧಾರದ ಮೇಲೆ ಮುಜಾಫರ್ ಅವರು ವಿಜೇತರಾಗಿದ್ದಾರೆ.
ಮುಜಾಫರ್ ವಿಜೇತರು.
ತೀರ್ಪುಗಾರರಾಗಿ ಕಾರ್ಯನಿರ್ವಹಿಸಿದ ವಿಶೇಷ ಸೂಚನೆ, ವಾಟ್ಸ್ಆಪ್ ಗ್ರೂಪ್ ಕ್ರಿಯೇಟ್ ಮಾಡಲಾಗ್ತಿದೆ.
ಮುಜಾಫರ್
ಕುಸ್ತಿಯ ಮಾಹಿತಿಯನ್ನು ತಮಗೆ ವಾಟ್ಸ್ಆಪ್ ಮೂಲಕ ಶೇರ್ ಮಾಡ್ತೀವಿ. ಎದುರುಗಡೆ ಟೆಕ್ನಿಕಲ್ ಮತ್ತೊಂದು ಟೆಕ್ನಿಕಲ್ ತಂಡದ ರೂವಾರಿಗಳಾದ ಪೈಲ್ವಾನ್ ಭೋಜಣ್ಣರವರ ಹತ್ರ ತಮ್ಮ ನೋಂದಣಿಗಳನ್ನ ನೋಂದಾಯಿಸಬೇಕು. ತಮ್ಮ ಮೊಬೈಲ್ ನಂಬರ್ ನೀಡಿ.
ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದಿಂದ, ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದಿಂದ.
ಭಾನುಪ್ರಕಾಶ್ ತುಮಕೂರಿನ ಭಾನುಪ್ರಕಾಶ್ ಕೆಂಪು ಪಟ್ಟಿ, ಮುಕ್ತಿಯಾರ್ ನೀಲಿ ಪಟ್ಟಿ. ಇದಾದ ನಂತರ ಸಿದ್ಧರಾಗಿರ್ಬೇಕು. ಕೆಂಪು ಪಟ್ಟಿಯಲ್ಲಿ ಭಾನು, ನೀಲಿ ಪಟ್ಟಿಯಲ್ಲಿ ಮುಕ್ತಿಯಾರ್.